ಎಚ್.ಡಿ.ಕೋಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರಾದ ಕೆಟಿ ಹರೀಶ್, ಸರ್ಕಾರದ ವತಿಯಿಂದ ತಾಲೂಕಿಗೆ ಬರುವ ಕಾಮಗಾರಿಗಳಲ್ಲಿ ಎಸ್ಸಿ ಎಸ್ಟಿ ಜನಾಂಗದವರಿಗೆ ನೀಡುವ ಕೆಲಸಗಳನ್ನು ತಡೆದ ಶಾಸಕ ಅನಿಲ್ ಚಿಕ್ಕಮಾದು ಸಮಿತಿ ಕೇಂದ್ರ ಲ್ಯಾಂಡ್ ಆರ್ಮಿ ಕೆಆರ್ಐಡಿಎಲ್ ಮೂಲಕ ನಡೆಸುವಂತೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಪತ್ರ ಬರೆದು ನಮಗೆ ಅನ್ಯಾಯವೆಸಗಿದ್ರು. ಇದನ್ನ ಪ್ರಶ್ನಿಸಿ ನಮ್ಮ ಸಂಘ ಹೈಕೋರ್ಟ್ನಲ್ಲಿ ದಾವೆ ಹೂಡಿತ್ತು. ಇದೀಗ ಆ ಕಾಮಗಾರಿಗಳನ್ನ ತಡೆ ಹಿಡಿಯುವಂತೆ ಆದೇಶಿಸಿರುವುದು ನಮ್ಮ ಹೋರಾಟಕ್ಕೆ ಮೊದಲ ಗೆಲುವಾಗಿದೆ ಎಂದರು.
IT returns ಮಾಡಿರ್ತೀವಿ. ಈ ಗೃಹಲಕ್ಷ್ಮಿ ಹಣ ಅಂತ ಕೊಟ್ಟರು ಸರ್ಕಾರದಿಂದ, ಅದು ನಮ್ಮನೆ ಹೆಂಗಸಗಳಿಗೆ ಅದೂ ಕೂಡ ಇಲ್ಲ. ಯಾರು GST ಮಾಡಿ IT return ಮಾಡಿರ್ತಾರೆ ಅವ್ರಿಗೆ GST ಹಣನೂ ಇಲ್ಲ. ಜೊತೆಗೆ ಈಗ 4-5 ತಿಂಗಳಿಂದ ರೇಷನ್ ಕಾರ್ಡ್ ಕಟ್ ಮಾಡೋದು. ನಮ್ಗೆ GST ಹಣನೂ ನಮ್ಮ ಮನೆ ಮಿಸ್ಸಸ್ಗಳಿಗಿಲ್ಲ. ಜೊತೆಗೆ ಅಕ್ಕಿ ತಗೊಳಕ ನಮ್ಗೆ ಕಾರ್ಡು ಇಲ್ಲ. ಇಂಥ ಸರ್ಕಾರ ಬೇಕಾ? ಇಂಥ MLA ಬೇಕಾ? ನಮ್ಗೆ ಭಾಳ ಭಾಳ ಅನ್ಯಾಯ ಆಗಿದೆ. ನಮ್ಮನ್ನು ಬೀದಿಗೆ ಬಿಟ್ಟಾರೆ. ಈಗ ಕೆಲಸನೂ ಇಲ್ಲ. ಗೃಹಲಕ್ಷ್ಮಿ ಈಗ ಸ್ಕೀಮ್ ಮಾಡಿದ್ರು, ಆ ಹಣನೂ ಇಲ್ಲ.
ಸರ್ಕಾರ ಸೌಲಭ್ಯ ಸರ್ಕಾರ ಸೌಲಭ್ಯನೂ ಇಲ್ಲ.
ಸರ್ಕಾರದಿಂದ ಬರ್ತಕ್ಕಂಥ ಅಕ್ಕಿನೂ ಕೂಡ ಕಿತ್ಕೊಂಡ್ರು. ಈಗ ನಮ್ಮನ್ನು ಬೀದಿಗೆ ಬಿಟ್ಟಾರ. ನಾವು ಗತಿ ಏನು ಮಾಡಬೇಕು? ನಾವು ಬೀದಿ ಬಂದಿದ್ದೀವಿ. ಈಗ ಇವರು ಸರ್ಕಾರ ಆ ಹೋಗಂಟು ನಮ್ಮ ಹೋರಾಟ ಏನು ನಡೀತದ? ಇಂಥ MLA ನಮ್ಮ ತಾಲೂಕಿಂದ ಹೋಗ್ಬೇಕು.
SC/ST ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾಗಿ ನಾವು ದಾಸ್ ನಾಯಕರು ಅಂತ. ನಾವು ಸುಮಾರು ವರ್ಷಗಳಿಂದಲೂ ನಾವು ಗುತ್ತಿಗೆದಾರರಾಗಿ ಮತ್ತು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಬಂದಿದ್ದು. ಮತ್ತು ಈವಾಗ ಒಂದು ವರ್ಷ 6 ತಿಂಗಳಿಂದ ಈಚೆಗೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ತಾನೆ ಇವ್ರು ಏನು ಮಾಡ್ಬಿಟ್ರ, ನಮ್ಮ SC/ST ಗುತ್ತಿಗೆದಾರರ ಹಣನ ಲ್ಯಾಂಡರ್ ಮೀಗ ಇವಕ್ಕೆಲ್ಲ ಎಲ್ಲೆಲ್ಲಿ ಬೇಕೋ ಎಲ್ಲನೂ ತಗೊಂಡು ಬಳಸ್ಕೊಂಡು ನಮ್ಮನ್ನೆಲ್ಲನೂ ಒಂದು ಕೆಲಸನೂ ಇಲ್ಲ, ಅವ್ರು ಇಷ್ಟ ಬಂದವ್ರಿಗೆ ಕೊಟ್ಕೊಂಡು ಎಲ್ಲೆಲ್ಲಿ ನಮ್ಮ ಕೋಟೆ ತಾಲೂಕನ್ನು ಕೊಟ್ಕೊಂಡು ಪುನಃ ಬೇರೆ ತಾಲೂಕು ಕೊಟ್ಟವ್ರನ್ನ ಪ್ರೋಗ್ರಾಮ್ ಅದ ನಮ್ಮ SC/ST ಗುತ್ತಿಗೆದಾರರ ಹಣನ ಈ ಥರ ಮಾಡಿಬಿಟ್ಟು ನಮ್ಮ ಕೋಟೆ ತಾಲೂಕಿನ ಗುತ್ತಿಗೆದಾರರು ಎಲ್ಲರೂ ಜನರಲ್ಲಿ SC/ST ಎಲ್ಲರಿಗೂ ಕೈ ಕಟ್ಟಿ ಕುಣಿಸ್ದಂಗೆ ಮಾಡ್ಬಿಟ್ಟಾರ ಇವರು. ಈ ಶಾಸಕರು ಮಾಡ್ತಾ ಇರೋದು ಭಾಳ ತುಂಬ ಅನ್ಯಾಯ ಮಾಡ್ತಾವ್ರ ನಮ್ಮ ಕೋಟೆ ತಾಲೂಕಿನಲ್ಲಿ.
2024ರಲ್ಲಿ PWDಯಿಂದ ಒಂದು 4 ಕೋಟಿ 5 ಕೋಟಿ ಕೆಲಸ ಬಂದಿತ್ತು ಸರ್. ಅದು ಕೆಲಸ ಎಲ್ಲ ಬಂದು ಎಲ್ಲ EMD ಎಲ್ಲ ಟೆಂಡ್ರೆಲ್ಲ ಹಾಕಿ ನಾವು ಎಲ್ಲ ಎಲ್ಲ ಊರಲ್ಲೂ ಟೆಂಡ್ರೆಲ್ಲ ಹಾಕಿ, ಆ ಟೆಂಡ್ರ್ ಹಾಕಿರೋದಾಗ ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ಟೆಂಡ್ರ್ ಹಾಕಿರಿ ಎಲ್ಲ ಬೇರೆಯವರೇ ಗುತ್ತಿಗೆದಾರರೇ ಟೆಂಡ್ರ್ ಹಾಕಾರ ಅಂದ್ಬಿಟ್ಟು ಅದನ್ನು ಟೆಂಡ್ರ್ ಹಾಕಿ ಅಮೌಂಟ್ EMDನ ರಿಟರ್ನ್ ಮಾಡಿಬಿಟ್ಟು ಬೇರೆಯವರು ಲ್ಯಾಂಡರ್ಮಿ ನಿರ್ಮಿತಿ ಕೇಂದ್ರಕ್ಕೆ ಬಳಸ್ಕೊಬಿಟ್ರು ಸರ್. ಅದನ್ನು 8 ಕೋಟಿನೂ ಅದು ಟೆಂಡ್ರ್ ಹಾಕಿರೋ ಅಮೌಂಟನ್ನ ನಮ್ಗೆ ವಾಪಸ್ಸು ರಿಟರ್ನ್ ಮಾಡಿಬಿಟ್ಟು ಮತ್ತು ಲ್ಯಾಂಡರ್ಮಿಗೆ ಹಾಕೊಂಡಿದ್ದಾರೆ ಸರ್ ಇದು. ಆಮೇಲೆ ಈ ಕಂಟ್ರಾಕ್ಟ್ದಾರ್ಗೆ ತುಂಬ ಅನ್ಯಾಯ ಆಯ್ತದ. ಈ ಥರನೇ ಮಾಡ್ಕೊಬಂದರೆ ಈಗ ವಾಪಸ್ಸೇ EMD ಹಾಕ್ಸ್ಬಿಟ್ಟು ತೆಗೆದು ಟೆಂಡ್ರ್ ಹಾಕೊಂಡೋಗಿ ಮಾಡೋರ ಕಂಟ್ರಾಕ್ಟ್ದಾರ್ಗೆ ತುಂಬ ತೊಂದರೆ ಆಯ್ತಿದೆ ಸರ್. ಚಿನ್ನಪ್ಪನ ಎಲ್ಲ ಮಡಗಿ ಗಿರುವಿಟ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೆ ಇಷ್ಟು ವರ್ಷ. ಈ ನಮ್ಮ ಶಾಸಕರು ಬಂದಮೇಲೆ ತುಂಬ ತೊಂದರೆ ಆಗಿದೆ. ಕಂಟ್ರಾಕ್ಟ್ದಾರ್ಗೆ ಯಾವುದೇ ರೀತಿಯೂ ಕೆಲಸ ಕಾರ್ಯ ಒದಗಿಸ್ಕೊಡ್ತಾ ಇಲ್ಲ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಆಗಬೇಕು ಅಂತ ಲ್ಯಾಂಡರ್ಮಿಗೆ ಹಾಕೊಬಿಟ್ಟು, ಲ್ಯಾಂಡರ್ಮಿ ಹಾಕೊಂಡು ನಮ್ಗೆ ಯಾವುದೋ ತುಂಬ ತೊಂದರೆ ಆಗ್ತಾಯಿದೆ ಸರ್. ಹಂಗಾಗಿ.
ಶಾಸಕರು SC/ST ಗುತ್ತಿಗೆದಾರರಿಗೆ ಬಂದಿರತಕ್ಕಂಥ ಅನುದಾನನ ವರ್ಗಾವಣೆ ಮಾಡಿದ್ರು KRIDL ನಿರ್ಮಿತ ಕೇಂದ್ರ ಇಂಥ ಸಂಸ್ಥೆಗಳಿಗೆ ಅಂತ ವರದಿ ಮಾಡಿದ್ವಿ ನಿಮ್ಮ ಮಾಧ್ಯಮದಲ್ಲೂ ಕೂಡ. ಅದು ಏನಾದರೂ ನಾವು ಹೈಕೋರ್ಟಲ್ಲಿ ಅದನ್ನು ದಾವೆ ಹೂಡಿದಾಗ 5/11/2025ನೇ ತಾರೀಕು ಅದನ್ನು ನಾವು ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತೀವಿ ನಮ್ಮ ಸಂಘದ ಪರವಾಗಿ. ಅದು 17ನೇ ತಾರೀಕು ನಮಗೆ ಒಂದು ಆದೇಶ ಬರ್ತದೆ ಹೈಕೋರ್ಟಿಂದ, ತಡೆಯಾಜ್ಞೆ ಮಾಡಬೇಕು, ಆ ಕಾಮಗಾರಿಗಳನ್ನ ಎಷ್ಟು ಕಾಮಗಾರಿಗಳು ಮಾಡಿದರೆ ಅಷ್ಟಕ್ಕೆ ನಿಲ್ಲಿಸಬೇಕು ಅಂತ ಒಂದು ತಡೆಯಾಜ್ಞೆ ಮಾಡಿ ಮಾನ್ಯ ಹೈಕೋರ್ಟು ನ್ಯಾಯಾಲಯವರು ಅದನ್ನು ಆದೇಶ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ನ್ಯಾಯಾಧೀಶರಾದಂಥ ವಕೀಲರಾದಂಥ HJ Anand ಅವರು ಅದನ್ನು ತೀವ್ರವಾಗಿ SC/ST ಗುತ್ತಿಗೆದಾರರಿಗೆ ಅನ್ಯಾಯ ಆಗ್ತಾಯಿದೆ, ಹಂಗಾಗಿ ಈ ಕಾಮಗಾರಿಗಳನ್ನ ನಿಲ್ಲಿಸಬೇಕು ಅಂತ ತೀವ್ರವಾಗಿ ವಾದ ಮಂಡಿಸಿದಾಗ ಅದು ಸ್ಟೇ ಆಗುತ್ತೆ. ಇದು ಸ್ಟೇ ಆಗಿರೋದು ನಮಗೆ ತುಂಬ ಒಂದು ಮೊದಲನೇ ಒಂದು ಗೆಲುವು ಅಂತ ನಾವೆಲ್ಲರೂ ಗುತ್ತಿಗೆದಾರರು ಸಂಭ್ರಮಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಏನು ಸ್ಟೇ ಆಗಿದೆ, ಶಾಸಕರು ಇದನ್ನೆಲ್ಲ ಏನು ಮಾಡಿದ್ದಾರೆ ಅದಕ್ಕೆ ಅದ್ರ ತಕ್ಕಾಗಿ ಈ ಶಾಸಕರು ಸದಸ್ಯತ್ವ ನಮಗೆ ವಜಾ ಆಗಬೇಕು ಮತ್ತು ಏನು ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಇದು ನಮ್ಮ ಇನ್ನೂ ಹೋರಾಟ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಅದ್ರ ಜೊತೆಗೆ 5ನೇ ತಾರೀಕು 12ನೇ ತಿಂಗಳು 2025ನೇ ತಾರೀಕು ಶಾಸಕರು ಸೇರಿ 3 ಜನ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಹಾಗೂ 2 KRID ಅಧಿಕಾರಿಗಳನ್ನ 15ನೇ ತಾರೀಕು 10:30ಗೆ ಬಂದು ಕೋರ್ಟ್ಗೆ ಹಾಜರಾಗಬೇಕು ಅಂದ್ಬಿಟ್ಟು ನೋಟಿಸನ್ನು ಜಾರಿ ಮಾಡಿದೆ ಹೈಕೋರ್ಟು.